ಈಗ ನೋಡಿ, ಇದೊಂದು ಥಿನ್ ಲೈನ್ ಇದೆ, ಇದು ಇದೊಂದು ಥಿನ್ ಲೈನ್ ಇದೆ. ಮೊದಲೇನಾಗಿತ್ತು, ಕಲೆನ ಸ್ವಲ್ಪ ಮಡಿವಂತಿಕೆಯಿಂದ ನೋಡೋರು, ಸಿನಿಮಾಗೆ ಹೋದ್ರೆ ಹಾಳಾಗ್ಬಿಡ್ತಾರೆ, ಟಿ ವಿ ಬಂದು ಹಾಳಾಗ್ಬಿಡ್ತಾರೆ, ಅದೆಲ್ಲ ಇತ್ತು. ಈಗ ಅದನ್ನು ದಾಟಿದ್ದಾರೆ ಪೇರೆಂಟ್ಸು. ಆದರೆ ಅದು ದಾಟಿ ಅದೇ ಎಡವನ್ನ ಇಲ್ಲಿ ಮಾಡ್ತಿದ್ದಾರೆ. ಯಾವಾಗ ಅಲ್ಲಿ ಓದೋ, ಇವಾಗ ಓದು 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 ಅಂತ ಬಲವಂತ ಮಾಡ್ತಾಯಿದ್ದಾರೆ, ಅದು ತಪ್ಪು. At the same time attention ಸಿಗಬೇಕು, ಸಮಾಜದಲ್ಲಿ ಹೆಸರು ಸಿಗಬೇಕು, ಅಕ್ಕಪಕ್ಕದವ್ರು ನಮ್ಮನ್ನು ಗುರುತಿಸ್ಬೇಕು ಅನ್ನೋಕ್ಕೋಸ್ಕರ ಚೆನ್ನಾಗಿ ಓದೋ ಮಗುನ ಸುಮ್ಮನೆ ತಗೊಂಬಂದಿಲ್ಲ ಹಾಡು ಹೇಳು, ಡ್ಯಾನ್ಸ್ ಮಾಡೋ ಅಂತ ಪುಷ್ ಮಾಡೋದು ತಪ್ಪು. ಎರಡೂ ತಪ್ಪು, ಎರಡೂ ಆಪೋಸಿಟ್ ಆಪೋಸಿಟ್ ವಿಚಾರದಲ್ಲಿ ತಪ್ಪಾಗುತ್ತೆ. ಅವ್ರಿಗೆ ಯಾವ ಕ್ಷೇತ್ರದಲ್ಲಿ ಆಸಕ್ತಿ ಆಸಕ್ತಿ ಇದೆ ಆ ಕ್ಷೇತ್ರನ ನಾವು ಅವ್ರಿಗೆ ಪ್ರೋತ್ಸಾಹ ಕೊಡಬೇಕೇ ಹೊರತು ಚೆನ್ನಾಗಿ ಓದೋರ್ನ ತಂದು ಇಲ್ಲಿ ಮಾಡಬೇಕು ಅಂತನೂ ಅಲ್ಲ. ಓಕೆ, ಇವಾಗ ಸ್ವಿಮ್ಮಿಂಗಲ್ಲಿ ಯಾರೋ ಎಕ್ಸ್ಪರ್ಟ್ ಇರ್ಬೋದು, ಸ್ಪೋರ್ಟ್ಸಲ್ಲಿ ಇರ್ಬೋದು, ಬಿಟ್ಬಿಡಿ ಅವ್ರನ್ನಲ್ಲಿ. ಈಗ ಟಿ ವಿಗೆ ಬರಬೇಕು, ಶೋಗೆ ಬರಬೇಕು ಅನ್ನೋ ಒತ್ತಡನ ಹಾಕ್ಬಾರ್ದು ಒಂದು. ಇನ್ನೊಂದು ಏನಾಗುತ್ತೆ, ನಮ್ಮ ನಮ್ಮ ಶೋಗಳಿಗೆ drama juniors ಇರ್ಬೋದು, ಇನ್ನೊಂದು ಕಡೆ ನಡೆಯೋ ಮಕ್ಕಳು ಶೋ ಇರ್ಬೋದು, ಆಡಿಷನ್ ಅಂತ ಎಷ್ಟೋ ಊರಿಗೆ ಹೋಗ್ತೀವಿ, ಸಾವಿರಾರು ಗಟ್ಟಲೆ ಕ್ಯೂ ಅಲ್ಲಿ ನಿಂತ್ಕೊಂಡು ಬಂದಿರ್ತೀರ. ಅಷ್ಟು ಸಾವಿರ ಮಕ್ಕಳಲ್ಲಿ ಕೊನೆಗೆ ಒಂದು ಹದಿನೈದು ಇಪ್ಪತ್ತು ಮಕ್ಕಳು ಸೆಲೆಕ್ಟ್ ಆದಾಗ ಎಷ್ಟು ಹೆಮ್ಮೆ ಆಗುತ್ತೆ ನಿಮಗೆ ಅಲ್ವಾ? ಬಟ್ ಫಿನಾಲೆ ಹಂತಕ್ಕೆ ಹೋದಾಗ ಯಾವುದೋ ಒಂದು ಎರಡು ಮಗುನೇ ಗೆಲ್ಲೋದು, ಎಲ್ಲರನ್ನೂ ವಿನ್ನಿಂಗ್ ಅಂತ ಮಾಡೋಕ್ಕಾಗಲ್ಲ. ಇವಾಗ ಕ್ಲಾಸಲ್ಲೂ ನೂರು ಜನ ಮಕ್ಕಳು ಓದ್ತವೆ, ಎಲ್ಲ ಮಕ್ಕಳು ಫಸ್ಟ್ ರ್ಯಾಂಕ್ ಬರುತ್ತಾ? ಬರಲ್ಲ. ಹಾಗೆಯೇ ಇಲ್ಲಿ ಅಂತ ಇಲ್ಲಿ ಡ್ರಾಮಾ ಜೂನಿಯರ್ಸೋ ಅಥವಾ ಇನ್ನೊಂದು ಮತ್ತೊಂದು ಅಂತ ಶೋಗೆ ಬಂದಾಗ ಎಲ್ಲರೂ ವಿನ್ನರ್ ಆಗೋಕ್ಕಾಗಲ್ಲ. ಬಟ್ ತಂದೆ ತಾಯಿಗಳ ಮನಸ್ಥಿತಿ ಏನಾಗ್ಬಿಡುತ್ತೆ ಅಂದರೆ, ಯಾವುದೋ ಒಂದು ರೌಂಡಲ್ಲಿ ಒಂದು ಮಗುನ ಎಲಿಮಿನೇಟ್ ಅಂದ ತಕ್ಷಣ ಹರ್ಟ್ ಮಾಡ್ಕೊಂಡ್ಬಿಡ್ತಾರೆ, ತೆಗೆದಿದ ತಕ್ಷಣ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ, ಹರ್ಟ್ ಮಾಡ್ಕೊತಾರೆ. ಫೈನಲ್ವರ್ಗೆ ಹೋಗಲೇಬೇಕಾಗಿತ್ತು, ಗೆಲ್ಲೇಬೇಕಾಗಿತ್ತು. ಅದೇ ಥರ ಕೆಲವು ತುಂಬ ಪ್ರಜ್ಞಾವಂತರಾಗಿ, ಇಲ್ಲ ಸರ್ ನಮ್ಗೆ ಇಲ್ಲಿ ಬಂದಿದ್ದೇ ಖುಷಿ, ಇಲ್ಲಿವರೆಗೂ ಬಂದು ನಮ್ಮ ವೇದಿಕೆ ಸಿಕ್ತಲ್ಲ, ನಾವು we are happy, ಇಷ್ಟು ಸಾವಿರ ಮಕ್ಕಳಲ್ಲಿ ನಮ್ಮ ಮಗಳು ನಮ್ಮ ಮಗುನ ಗುರ್ತಿಡಿದ್ರಲ್ಲ ಅಂತ ಹೇಳೋರು ಇದ್ದಾರೆ. ಎರಡು ಕ್ಯಾಟಗರಿ ಅವರು ಇದ್ದಾರೆ. ಅದಕ್ಕೆ ನಾನು ಹೇಳೋದೇನು ಅಂದರೆ, ಬಲವಂತ ಅನ್ನೋದು ಇರಬಾರ್ದು, ಅವ್ರ ಮೇಲೆ ಆ ಒತ್ತಡ ಹೇರಬಾರ್ದು. ಅದನ್ನು ಹೇರಿ ಅವ್ರಿಗೆ ತುಂಬ ಅದು ತಲೆಗೆ ಹೋದಾಗ ಏನಾಗುತ್ತೆ, ಅದು ವಿದ್ಯಾಭ್ಯಾಸ ಆದ್ರೂ ಹಿಂಸೆನೇ, ಆರ್ಟ್ ಫಾರ್ಮ್ ಆದ್ರೂ ಹಿಂಸೆನೇ. ಸೊ ಅದರ ಒಂದು ಬಿಟ್ವೀನ್ ಲೈನ್ಸಲ್ಲಿ ಪೇರೆಂಟ್ಸು ಕರೆಕ್ಟಾಗಿ ಅದನ್ನ ಬ್ಯಾಲೆನ್ಸ್ ಮಾಡಬೇಕು. So very tough job. See, ಈಗ ನಿಮ್ಮ ಮಗುಗೇನೋ ಸ್ಪೆಷಲ್ ವಿಷಯ ಇದೆ, as a child artist parent ನೀವು ಆಗಿದ್ದೀರಾ ಅಂತಂದರೆ, ಮೊದಲು ನೀವು ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದೇನು ಅಂದರೆ, ನನ್ನ ಮಗುನ ನಾನು ಈ ಡರ್ಬಿ ರೇಸ್ ಕುದುರೆಯಲ್ಲಿ ಕುದುರೆಗಳು ಬರ್ತಾವಲ್ಲ, ಅದೆಲ್ಲ ನನ್ನ ಮಗು ಅನ್ನೋದು ಫಸ್ಟ್ ಇರ್ಬೇಕು ನಿಮ್ಮ ತಲೆಯಲ್ಲಿ. ರೇಸಿಗೆ ಬಿಡ್ತಾಯಿದ್ದೀನಿ, ಜೂಜಿಗೆ ಬಿಡ್ತಾಯಿದ್ದೀನಿ, ಈ ರೇಸ್ ನೀನು ಗೆಲ್ಲೇಬೇಕು ಅಂತ ಕುದುರೆ ಬಾಲಕ್ಕೆ ಚಾಲೆಂಜ್ ಕಟ್ತಾರಲ್ಲ, ಆ ಥರ ಕಟ್ಟೋದನ್ನು ಬಿಡಬೇಕು ಫಸ್ಟು. ಥಿಂಕ್ ಮಾಡಬೇಕಾಗಿರೋದು ಇಲ್ಲಿ ಏನು ಅಂತಂದರೆ ಎಂಡ್ ರಿಸಲ್ಟ್. ಈಗ ನಾವು ಪೇಪರ್ ಮೇಲೆ ಒಂದು ಲೆಕ್ಕ ಬರಿತೀವಿ, ಮಲ್ಟಿಪ್ಲಿಕೇಶನ್ ಇರ್ಬೋದು, ಡಿವಿಷನ್ ಇರ್ಬೋದು, ಅಡಿಷನ್ ಸಬ್ಟ್ರಾಕ್ಷನ್ ಇರ್ಬೋದು, ಎಲ್ಲ ಲೆಕ್ಕ ಬರೆದು ಲೈನ್ ಹಾಕ್ಬಿಟ್ಟು ಆನ್ಸರ್ ಬರೆಯೋದಲ್ವ. ಅಂದರೆ ಇಲ್ಲಿಗೆ we decide ಈ ಲೆಕ್ಕ ಮುಗೀತು ಅಂತ. ಹಾಗೆ ನಿಮಗೊಂದು ಫಿನಿಶಿಂಗ್ ಇರಬೇಕು ಆ ಮಗುವಲ್ಲಿ ಏನು ಅನ್ನೋ ಥರ. ನಾನು ಅದಕ್ಕೆ ಹೇಳ್ತೀನಿಲ್ಲ, ನಿಮ್ಮ ಆಸೆಯನ್ನು ಆ ಕುದುರೆ ಮೇಲೆ ಸವಾರಿ ಮಾಡಬೇಡಿ.
ನಿಮ್ಮ ಆಸೆಯನ್ನು ಸವಾರಿ ಮಾಡುವ ಕುದುರೆ ಮಾಡ್ಕೋಬೇಡಿ ನಿಮ್ಮ ಮಗುನ. ಬದಲಿಗೆ ನಿಮ್ಮ ಮಗು ಯಾವ ಕುದುರೆ ಅಂತ ನೋಡಿ, ಅದು ಎಲ್ಲಿ ಓಡುತ್ತೆ ಅಂತ ನೋಡಿ. ನಿಮ್ಗೊಂದು ಒಳ್ಳೆ ಎಕ್ಸಾಂಪಲ್ ಹೇಳ್ತೀನಿ. Lawn tennis, green grass tennis ಮತ್ತು ಕ್ಲೇ ಕೋರ್ಟ್ ಅಂತ ಬರುತ್ತೆ, ಕೆಂಪು ಮಣ್ಣಿನ ಕೋರ್ಟು. ನಿಮಗೆ ರೋಜರ್ ಫೆಡರರ್ ಕೂಡ ವರ್ಲ್ಡ್ ಚಾಂಪಿಯನೇ, ನಡಾಲ್ ಕೂಡ ವರ್ಲ್ಡ್ ಚಾಂಪಿಯನೇ. ಬಟ್ ನಡಾಲ್ ರೆಕಾರ್ಡ್ ಬಂದು ಕ್ಲೇ ಕೋರ್ಟಲ್ಲಿ ಜಾಸ್ತಿ ಇದೆ. He is better in clay court than Roger Federer. Roger Federer lawn ಟೆನ್ನಿಸಲ್ಲೂ ಮತ್ತು ಓವರ್ ಆಲ್ ಚಾಂಪಿಯನ್ಶಿಪ್ಪಲ್ಲಿ ಆತಂದಿದೆ. ಸೊ ಈ ರೆಡ್ಡು ಕ್ಲೇ ಕೋರ್ಟಲ್ಲಿ ಯಾಕೆ ನಡಾಲ್ನ ಯಾರೂ ಬಿಟ್ ಮಾಡೋಕ್ಕಾಗ್ತಿಲ್ಲ? Because ಅದು ಅಲ್ಲಿ ಓಡೋ ಕುದುರೆ ಅದು. ಸೊ ಅಲ್ಲಿ ಓಡೋ ಕುದುರೆ ಅಂತಂದು ಇಲ್ಲಿ ಹಾಕಿದ್ರೆ ಗಿಟ್ಟಲ್ಲ, ಇಲ್ಲಿ ಓಡೋ ಕುದುರೆ ಅಂತ ತೊಗೊಂಡು ಅಲ್ಲಿ ಹಾಕಿದ್ರೆ ಗಿಟ್ಟಲ್ಲ. ಸೊ ನಿಮ್ಮ ನಾನು ಏನಕ್ಕೆ ಒಂದು ಪರ್ಟಿಕ್ಯುಲರ್ ಮೆಡಿಸನ್ ಯಾರಿಗೂ ಹೇಳೋಕ್ಕಾಗ್ತಾಯಿಲ್ಲ, ಒಂದು ಸೊಲ್ಯೂಷನ್ ನಾನು ಯಾಕೆ ಎಲ್ರಿಗೂ ಹೇಳೋಕ್ಕಾಗಲ್ಲ ಅಂದರೆ, because each ಮಗು is individual, each ಮಗು is different characters, ಅವು ಅವಲ್ಲಿ ಏನೋ ಒಂದಿರುತ್ತೆ. ಸೊ ಬೇಸಿಕ್ ಫಾರ್ಮುಲಲ್ಲಿ ಮಾಡ್ಕೋಬೇಕಾಗಿರೋದೇನೆಂದರೆ, ನಮ್ಮ ಆಸೆನ ಅವ್ರ ಮೇಲೆ ಹೇರಬಾರ್ದು. ನಾನು ವಿಜುವಲೈಸ್ ಮಾಡಿಬಿಟ್ಟೆ ಈಗ ನನ್ನ ಮಗಳು ಡಾಕ್ಟರ್ ಆಗಬೇಕು ಅಂತ, ತಗೋ ನೀನು ಡಾಕ್ಟರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ಡಾಕ್ಟರ್ ಆಗಬೇಕು. ನಾನು ವಿಜುವಲೈಸ್ ಮಾಡಿಬಿಟ್ಟೆ ನನ್ನ ಮಗು ಆ್ಯಕ್ಟರ್ ಆಗಬೇಕು ಅಂತ, ಆ್ಯಕ್ಟರ್ ಆಗಬೇಕು, ಆ್ಯಕ್ಟರ್ ಆಗಬೇಕು, ಆ್ಯಕ್ಟರ್ ಆಗಬೇಕು. ರಿಲೇಟಿವ್ಸ್ ಫಂಕ್ಷನ್ಗೆ ಹೋದಾಗ ಸಾವಿರ ಅಂತಾರೆ, ಅಕ್ಕಪಕ್ಕದವರು ಸಾವಿರ ಅಂತಾರೆ, ಇನ್ನೊಂದು ಅಂತಾರೆ. ನಾಳೆ ನೀವೇನೋ ನಿಮ್ಮ ಮಗುಗಂದು ಅದೇನೋ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಇವರೆಲ್ಲ ನಿಮ್ಮ ಮಗುನ ತಂದ್ಕೊಡ್ತಾರ ವಾಪಸ್ಸು? ಯಾರೋ ತಂದ್ಕೊಡ್ತಾರಾ? ಮಗುನ ವಾಪಸ್ ತಂದ್ಕೊಡೋ ತಾಕತ್ತು ಇಲ್ಲದೇದ್ಮೇಲೆ ಯಾರೋ ಕೊಡೋ ಅಡ್ವೈಸ್ನ ನಿಮ್ಮ ಮಗು ಮೇಲೆ ನೀವು ಯಾಕೆ ಹೇರ್ತೀರಾ? ಕಮೆಂಟ್ಸ್ ಅಂದರೆ ಏನು ಅಂತ ಅರ್ಥನೇ ಆಗದಿರೋ ಮಗುಗೆ ಕಮೆಂಟ್ಸ್ ಯಾಕೆ ಎಕ್ಸ್ಪ್ಲೈನ್ ಮಾಡ್ತೀರಾ? ಲೈಕ್ಸ್ ಅಂದರೆ ಏನು ಅಂತ ಗೊತ್ತಿಲ್ಲದಿರೋ ಮಗುಗೆ ಯಾಕೆ ಅವೆಲ್ಲ ಹೇಳ್ಕೊಡ್ತೀರಾ? ಸೊ ಬೇಸಿಕ್ ಮಿಸ್ಟೇಕ್ ಇಲ್ಲಿ ಫೌಂಡೇಶನ್ ಪೇರೆಂಟ್ಸಲ್ಲಿ, ಪೇರೆಂಟಿಂಗಲ್ಲಿ ಆಗ್ತಾಯಿದೆ. ನಾನಾಗಲಿ ನನ್ನ ನಾನು ನಾನು ಬೈತೀನಿ ಆ್ಯಕ್ಚುಲಿ, ವಂಶಿ ಯಾವ್ದಾರು ಮನೆಗೆ ಬಂದು ಅವಳು ವೀಡಿಯೋ ನೋಡ್ತಾರೆ, ನಾನು ಬೈತೀನಿ, ಕಿತ್ಕೊತೀನಿ ಫೋನ್ ಅವಳ ಹತ್ರ. ನನ್ನ ಹೆಂಡ್ತಿನೂ ಅಷ್ಟೇ, ಅಷ್ಟು ಎಂಕರೇಜ್ ಮಾಡಲ್ಲ. ರೀಲ್ಸ್ ಮಾಡ್ತಾರೆ ಅಂತಂದರೆ ಅದು ಅವರು ಖುಷಿಲಿ ಮಾಡ್ತಾರೆ, ಅವರ ಟೀಮ್ ಇದೆ, ಅವ್ರ ತಂಡ ಇದೆ. ಬಟ್ ನಾನು ಅದನ್ನೇ ಹೇಳ್ತೀನಲ್ಲ, ಈಗ ಅವಳ ಸರ್ಕಲಲ್ಲಿ ಅದು ನಡೀತಾ ಇದೆ, ಅದನ್ನು ಅಬ್ಸರ್ವ್ ಮಾಡ್ಕೊಂಡು ನಾವು ಹಿಂಗೆ ಮಾಡ್ತೀವಿ ಅನ್ನೋದು ತಪ್ಪಾಗುತ್ತೆ. ಇನ್ನೊಂದು ಮಗು ಇನ್ನೊಂದರಲ್ಲೇನೋ ಬೆಟರ್ ಇರುತ್ತೆ ಆ ಕ್ಷೇತ್ರದಲ್ಲಿ ಅವರು. ಸೊ ನಿಮ್ಮ ಮಗು ಯಾವ್ದ್ರಲ್ಲಿ ಸ್ಪೆಷಲಿಸ್ಟ್ ಅನ್ನೋದನ್ನು ನೀವು ಕಂಡುಹಿಡ್ಕೋಬೇಕು, ಅದಕ್ಕೆ ತಕ್ಕಾದಂಥ ಪೋಷಣೆ ಮಾಡಬೇಕು. ಎಲ್ಲ ಗಿಡಕ್ಕೂ ಒಂದೇ ಗೊಬ್ಬರ ವರ್ಕ್ ಆಗುತ್ತಾ? ಇಲ್ಲ. ಒಂದಕ್ಕೆ ಯಾವುದೋ ಇನ್ನೊಂದು ಸ್ಪ್ರೇ ಮಾಡಬೇಕು, ಇನ್ನೊಂದು ಇನ್ನೊಂದಕ್ಕೆ ಸ್ಪ್ರೇ ಮಾಡಬೇಕು. One's food is others poison. ಈ ಫಾರ್ಮುಲಾ ಗೊತ್ತಿರ್ಬೇಕು ನಮ್ಗೆ. ಎಲ್ಲ ಗಿಡಕ್ಕೂ ಒಂದೇ ಗೊಬ್ಬರ ಅಂತ ಹಾಕ್ತಾ ಹೋದರೆ ಒಂದು ಫಲ ಕೊಡುತ್ತೆ, ಒಂದು ಎರಡನೇ ದಿನಕ್ಕೆ ಬಾಡೋಗುತ್ತೆ. ಸೊ ಆ ಥರ ಒಂದು ಬೆಳೀತಾರ ಸಸಿಗಳವು ಮನಸ್ಸು ಅನ್ನೋದನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಬೇಕಾಗಿರೋ ಪೋಷಣೆಯನ್ನು ಕೊಡಬೇಕೆ ಹೊರತು ಅದಕ್ಕೆ ಪೋಷಕರು ಅಂತ ಕರೆಯೋದು ನಮ್ಮನ್ನು. ಅರ್ಥ ಆಗ್ತಿದೆ? ಅದನ್ನು ನಾವು ಅರ್ಥ ಅದನ್ನು ನಾವು ಅರ್ಥ ಮಾಡ್ಕೊಳ್ಳದೆ ಹೋದರೆ ಭಾಳ ಕಷ್ಟ ಆಗುತ್ತೆ. ಸೊ ಪ್ರಾಯಶಃ ಭಗವಂತ ನನಗೆ, ನಾನೇ ಚಿಕ್ಕ ವಯಸ್ಸಲ್ಲಿ ನನಗೆ ನಾನೇ ರಿಸರ್ಚು, ನಾನು ನಾನೇ ಚೈಲ್ಡ್ ಆರ್ಟಿಸ್ಟ್ ಆಗಿದ್ದರಿಂದ ನಂದೊಂದು ಜರ್ನಿ ಇಟ್ಕೊಂಡಿರೋದ್ರಿಂದ ನನಗೆ ಸ್ವಲ್ಪ ಅಂದರೆ ನನಗೇ ಕಷ್ಟ ಆಗ್ತಿದೆ ಆ ಲೆಕ್ಕಕ್ಕೆ. ಕೆಲವೊಂದು ವಿಷಯಗಳು ಬಂದಾಗ ಹ್ಯಾಂಡಲ್ ಮಾಡೋದು ಭಾಳ ಹಗ್ಗದ ಮೇಲೆ ನಡೆದಂಗೆ, ಹಗ್ಗದ ಮೇಲೆ ಕೋಲು ಹಿಡ್ಕೊಂಡು ನಡೆಯೋದೊಂದು, ಆ ಹಗ್ಗದ ಮೇಲೆ ಕೋಲು ತಲೆ ಮೇಲೆ ಒಂದು ಹತ್ತು ಚೊಂಬಿದ್ರೆ ಅವನಿಗೆ ನಡಿಬೇಕು, ಆ ಥರ ಇದೆ ನನ್ನ ಪರಿಸ್ಥಿತಿ ಇವತ್ತಿಗೆ.
ಅಂಥದ್ರಲ್ಲಿ ನೀವು ಎಲ್ಲ ಕೇರ್ಫುಲ್ಲಾಗಿ ಅದನ್ನು ಹ್ಯಾಂಡಲ್ ಮಾಡಿ. ಸೋಷಿಯಲ್ ಮೀಡಿಯಾ ತುಂಬ ಒಂದು ಬೆಂಕಿ ಇದ್ದಂಗೆ, ಮಕ್ಕಳ ಮನಸ್ಸು ಹತ್ತಿ ಇದ್ದಂಗೆ, ಹತ್ತಿನ ಬೆಂಕಿಗೆ ತೊಗೊಂಡೋದಷ್ಟು ಭಗ್ಗಂತ ಕ್ಯಾಚ್ ಮಾಡುತ್ತದು. ಸೊ ಅದಕ್ಕೊಂದು ಪರದೆ ಆಗಿ ತಂದೆ ತಾಯಿಗಳಿರಬೇಕು. ನೀವೇ ಹುಚ್ಚಾಟಕ್ಕೆ ಹೋದರೆ ಏನು ಮಾಡೋಕ್ಕಾಗಲ್ಲ. If driver is mad then the journey is mad ಅಷ್ಟೇ.